ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಶಶಿ. ಪತ್ರಿಕೋದ್ಯಮದಲ್ಲಿ ಸಾಕಷ್ಟು ಕೃಷಿ ಮಾಡಿರುವಂತಹ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತ ಸಂಘದ ರಾಜ್ಯಾಧ್ಯಕ್ಷರಾದಂತಹ ಸಜ್ಜನಿಕೆಯ ಪತ್ರಿಕೋದ್ಯಮದಲ್ಲಿ ಸಾಕಷ್ಟು ಕೊಡುಗೆ ನೀಡಿ ಹಾಗೂ 3 ಬಾರಿ ಅವಿರೋಧವಾಗಿ ಆಯ್ಕೆಯಾದಂತಹ ಕೊಡುಗೈ ದಾನಿಗಳಾದಂತಹ ನಮ್ಮ ಶಿವಾನಂದ ತಗಡೂರು ಸರ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ
ಸರ್. ಮತ್ತೆ ಮೂರನೇ ಬಾರಿಗೆ ಪತ್ರಕರ್ತರ ಒಂದು ಸೇವೆಗೆ ನೀವು ಮುನ್ನುಡಿಯನ್ನು ಬರೆದಿದ್ದೀರಿ ಸರ್, ಹೇಗೆ ಅನಿಸ್ತಾ ಇದೆ ಸರ್ ನಿಮ್ಗೆ?
ಮೊದಲನೇದಾಗಿ ಇದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಅಂದರೆ Karnataka Union of Working Journalist, ಇಂಗ್ಲೀಷ್ನಲ್ಲಿ KUWJ ಅಂತ ಕರಿತೀವಿ, ಅದರಲ್ಲಿ ಕನ್ನಡದಲ್ಲಿ ಕಾನಿಪ. ಈ ಸಂಘಟನೆಯ ಅಧ್ಯಕ್ಷರಾಗಿ ಮತ್ತೊಮ್ಮೆ ಮತ್ತೊಂದು ಅವಧಿಗೆ ನನಗೆ ಅವಕಾಶವನ್ನು ಇಡೀ ರಾಜ್ಯದ ಪತ್ರಕರ್ತರು ಕೊಟ್ಟಿದ್ದಾರೆ. ಮೊದಲನೇದಾಗಿ ಅವರಿಗೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಇದು ಪತ್ರಕರ್ತರ ಸಂಘಟನೆ ಅಂದರೆ ಬೇರೆ ಎಲ್ಲ ಸಂಘಟನೆಗಳಿಗಿಂತ ವಿಭಿನ್ನವಾಗಿರುವಂಥ ಸಂಘಟನೆ. ಏಕೆಂದರೆ ಎಲ್ಲ ಬೇರೆ ಬೇರೆ ವಿಭಿನ್ನ ಆಸಕ್ತಿ ಉಳ್ಳವರು, ವಿಭಿನ್ನ ಮನೋಧೋರಣೆ ಉಳ್ಳವರು, ವಿಭಿನ್ನ ನಾನಾ ರೀತಿಯ ಬರವಣಿಗೆ ರೂಪದಲ್ಲಿ ತೊಡಗಿಸ್ಕೊಂಡಿರುವಂಥವ್ರು ಈ ಸೇವೆಯಲ್ಲಿ ಇದ್ದಾರೆ. ಈ ಸುದ್ದಿ ಮನೆಯಲ್ಲಿ ಕೆಲಸವನ್ನು ಮಾಡ್ತಾರೆ. ಅದು ಪ್ರಿಂಟ್ ಮೀಡಿಯಾ ಇರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಅಥವಾ ಆಕಾಶವಾಣಿ, ಸಮೂಹ ಮಾಧ್ಯಮ, ಈ ಥರ ಎಲ್ಲವೂ ಸೇರಿ. ಹಾಗಾಗಿ ಈ ಸುದ್ದಿ ಮನೆಯಲ್ಲಿ ನಾನಾ ಥರದ ಜನರು ಕೆಲಸ ಮಾಡ್ತಾರೆ. ಅದರ ಅಲ್ಟಿಮೇಟ್ ಏನಂದರೆ ಮಾಹಿತಿಯನ್ನು ಜನರಿಗೆ ಸತ್ಯಕ್ಕೆ ನಿಖರವಾಗಿರುವಂಥ, ನಿಷ್ಠುರವಾಗಿರುವಂಥ ಅನೇಕ ವಿಷಯಗಳನ್ನು ಕೂಡ ಜನಸಾಮಾನ್ಯರಿಗೆ ತಲುಪಿಸಬೇಕು ಅನ್ನೋದು ಮೂಲ ಉದ್ದೇಶ. ಈ ಸಂಘಟನೆಯ ಪ್ರಾರಂಭ ಮಾಡಿದಾಗ 1932, ಆಗ DV ಗುಂಡಪ್ಪನವರು ಹುಟ್ಟಾಕಿದಂಥ ಸಂಘಟನೆ ಇವತ್ತು ರಾಜ್ಯದ ಉದ್ದಗಲಕ್ಕೆ ಬಹುಶಃ 10,000ಕ್ಕೂ ಹೆಚ್ಚು ಜನ ಪತ್ರಕರ್ತರು ಈ ಕ್ರಿಯಾಶೀಲವಾಗಿ ಸದಸ್ಯರಿರುವಂಥ ಸಂಘಟನೆ ಯಾವ್ದಾದ್ರು ಇದ್ದರೆ ಅದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಅಂತೇಳಿ ನಿಸ್ಸಂಶಯವಾಗಿ ಹೇಳ್ಬೋದು. ಹಾಗಾಗಿ ಇಡೀ ಎಲ್ಲ ಜಿಲ್ಲೆಗಳಲ್ಲಿ ಘಟಕಗಳಿದೆ, ಎಲ್ಲ ತಾಲೂಕುಗಳಲ್ಲಿ ಘಟಕಗಳಿದೆ. ಹಾಗಾಗಿ ಈ ಚುನಾವಣೆ ಅನ್ನೋದು ಬಹಳ ಎಲ್ಲರ ಗಮನ ಸೆಳೆಯುವಂಥದ್ದು. ಪ್ರತಿಯೊಂದು ಜಿಲ್ಲೆಯಲ್ಲಿ, ಪ್ರತಿಯೊಂದು ತಾಲೂಕಿನಲ್ಲೂ ಕೂಡ ಅವರವ್ರದ್ದೇ ಆದಂಥ ನಾನಾ ಕಾರಣಕ್ಕಾಗಿ ಪೈಪೋಟಿಗಳು ನಡೀತವೆ. ಕೆಲವು ಕಡೆ ಅವಿರೋಧ ಆಯ್ಕೆಗಳಾಗ್ತವೆ. ಈ ಬಾರಿ ರಾಜ್ಯದ ಚುನಾವಣೆಯಲ್ಲಿ ಸುಮಾರು 12 ಜಿಲ್ಲೆಗಳಲ್ಲಿ ಅವಿರೋಧ ಆಯ್ಕೆ ಆಗಲಿಕ್ಕೆ ಸಾಧ್ಯ ಆಯಿತು. ಇನ್ನು ಉಳಿದ ಜಿಲ್ಲೆಗಳಲ್ಲಿ ನಾನಾ ಕಾರಣಕ್ಕಾಗಿ ಚುನಾವಣೆಗಳನ್ನು ಎದುರಿಸಬೇಕಾಗಿ ಬಂತು. ಚುನಾವಣೆಗಳಾಗಿದೆ. ಬೆಂಗಳೂರು ನಗರ ಘಟಕ ಹೊರತುಪಡಿಸಿ ಉಳಿದ ಎಲ್ಲ ಕಡೆ ಚುನಾವಣೆಗಳು ಮುಗಿದಿದೆ. ಹಾಗಾಗಿ ರಾಜ್ಯ ಸಂಘನೂ ಅಸ್ತಿತ್ವಕ್ಕೆ ಬಂದಿದೆ, ಜಿಲ್ಲಾ ಘಟಕಗಳು ಕೂಡ ಅಸ್ತಿತ್ವಕ್ಕೆ ಬಂದಿದೆ. ಮತ್ತೊಮ್ಮೆ ನನಗೆ ಈ ಥರದ ಒಂದು ರಾಜ್ಯದ ಚುಕ್ಕಾಣಿಯನ್ನು ಹಿಡೀಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಸದಸ್ಯರಿಗೆ ಅಭಿನಂದನೆಗಳು, ವಂದನೆಗಳನ್ನು ಸಲ್ಲಿಸ್ತೇನೆ.
ಸರ್, ನೀವು ಮೊದಲೇ ಬಾರಿಗೆ ಆಯ್ಕೆ ಆಗ್ತೀರಿ. ಮೊದಲೇ ಬಾರಿಗೆ ಆಯ್ಕೆ ಆದಾಗ ನಿಮ್ಮ ಮುಂದೆ ಬಹುದೊಡ್ಡ ಸವಾಲುಗಳಿದ್ದವು ಸರ್. ಆ ಸವಾಲನ್ನು ಹೇಗೆ ಸ್ವೀಕರಿಸಿದ್ರಿ ಸರ್ ನೀವು?
ಅಲ್ಲ, ಇದು ನಾನು ಬಯಸಿ ಬಂದಂಥದ್ದೇನಲ್ಲ ಈ ಹುದ್ದೆ.
ಹ್ಞೂ ಹ್ಞೂ
ನಾನಾ ಕಾರಣಕ್ಕಾಗಿ ನಾನು ಮುಂಚೆ ಒಬ್ಬ ಕಮಿಟಿ ಮೆಂಬರಾಗಿ ನಾನು ಒಂದು ಜಿಲ್ಲಾ ಕಮಿಟಿ ಕಾರ್ಯಕಾರಿ ಸಮಿತಿಗೆ ಮೊದಲು ಆಯ್ಕೆ ಆದೆ.
ಹ್ಞೂ ಹ್ಞೂ
ಅದಾದ ನಂತರ ಜಿಲ್ಲಾ ಸಂಘದ ಅಧ್ಯಕ್ಷ ಸ್ಥಾನ ಚುನಾವಣೆ ನಿಂತೆ, ಅಲ್ಲಿ ಸೋತೆ. ಮತ್ತೊಮ್ಮೆ ಸೋತವರೆಲ್ಲ ಸೇರಿ ಮತ್ತೆ ನನ್ನನ್ನು ಮತ್ತೊಂದು ಚುನಾವಣೆ ನಿಲ್ಲಿಸಿರು. ಆ ಚುನಾವಣೆಯಲ್ಲಿ ಗೆದ್ದೆ. ಆ ಜಿಲ್ಲಾ ಅಧ್ಯಕ್ಷ ಆದಮೇಲೆ ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಆದ ಸಂದರ್ಭದಲ್ಲಿ ಅಲ್ಲಿ ಪತ್ರಿಕಾ ಭವನವನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು. ಅದು ಸುಮಾರು ಸುಸಜ್ಜಿತವಾದಂಥ ಕಟ್ಟಡ ಮತ್ತು ಇಡೀ ರಾಜ್ಯಕ್ಕೆ ಒಂದು ಮಾದರಿಯಾಗಿರುವಂಥ ಪತ್ರಿಕಾ ಭವನವನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು.
ಹ್ಞೂ ಹ್ಞೂ
ನಾನು ಅಧ್ಯಕ್ಷ ಆದ ಅವಧಿಯಲ್ಲಿ ಒಂದು ರಾಜ್ಯ ಪದಾಧಿಕಾರಿಗಳ ಸಮಾವೇಶವನ್ನು ಕೂಡ ಮಾಡಿದ್ದೆ ಬೇಲೂರಿನಲ್ಲಿ. ಅದಾದ ನಂತರ ಒಂದು ರಾಷ್ಟ್ರೀಯ ಪತ್ರಕರ್ತರ ಸಮಾವೇಶವನ್ನು ಶ್ರವಣಬೆಳಗೊಳದಲ್ಲಿ ಮಹಾಮಸ್ತಕಾಭಿಷೇಕ ಟೈಮಲ್ಲಿ ಮಾಡಿದೆ.
ಹ್ಞೂ ಹ್ಞೂ.
ಆ ಕಾರಣಕ್ಕಾಗಿ ತುಂಬ ಜನರು ನನ್ನ ಸಂಪರ್ಕಕ್ಕೆ ಬಂದರು. ಹಾಗಾಗಿ ಅವರೆಲ್ಲರ ಅಭಿಲಾಷೆ ರಾಜ್ಯ ಸಂಘಕ್ಕೆ ನೀವು ಒಮ್ಮೆ ಸ್ಪರ್ಧೆ ಮಾಡಬೇಕು ಅಂತ. ಹಾಗಾಗಿ ರಾಜ್ಯ ಸಂಘದ ಉಪಾಧ್ಯಕ್ಷ ಸ್ಥಾನಕ್ಕೆ ಮೊದಲು ಸ್ಪರ್ಧೆ ಮಾಡಿ, ಆ ಸ್ಪರ್ಧೆಯಲ್ಲಿ ನಾನು ಗೆದ್ದೆ. ಹಾಗಾಗಿ ಉಪಾಧ್ಯಕ್ಷರಾಗಿ 2 ಬಾರಿ ನಾನು ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಲಿಕ್ಕೆ ಸಾಧ್ಯ ಆಯಿತು. ಆಮೇಲೆ ನಂತರ ಅಧ್ಯಕ್ಷ ಸ್ಥಾನಕ್ಕೆ ಬರಲಿಕ್ಕೆ ಸಾಧ್ಯ ಆಯಿತು.
ಸರ್, ಏನಂತಂದರೆ ಒಂದು ಸಂಘ ನಡೆಸ್ತೀರಿ, ಒಂದು ನೀವು ಮುನ್ನಡೆ ತಗೊಳ್ತೀರಿ ಅಂತಂದರೆ ಅದಕ್ಕೆ ಫೌಂಡೇಶನ್ನೇ ಹಣಕಾಸು. ಹಣಕಾಸು ವ್ಯವಸ್ಥೆ ನಿಮ್ಮ ಕಾಲಘಟ್ಟದಲ್ಲಿ ಬಹಳ ಕೆಳಮಟ್ಟದಾಗಿತ್ತು ಸರ್. ಅದನ್ನು ಹೆಂಗೆ ಸವಾಲಾಗಿ ಸ್ವೀಕರಿಸಿದ್ರಿ ಸರ್ ನೀವು?
ನಾನು ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದ ಸಂದರ್ಭದಲ್ಲಿ ನಮ್ಮ ಆಫೀಸ್ ಸ್ಟಾಫ್ಗೆ ಸುಮಾರು ಒಂದು 10 ತಿಂಗಳು ಸ್ಯಾಲ್ರಿ ಕೂಡ ಕೊಟ್ಟಿರಲಿಲ್ಲ ನಾನಾ ಕಾರಣಕ್ಕಾಗಿ.
ಹ್ಞೂ ಹ್ಞೂ
ಅದೆಲ್ಲ ಸಮಸ್ಯೆಗಳಿದ್ದಿದ್ದು ಹೌದು. ಅದಾದಮೇಲೆ ನಾವು ಬಂದ ಮೇಲೆ 10 ತಿಂಗಳು ಸ್ಯಾಲ್ರಿ ಕೊಟ್ಟಿದ್ದಲ್ಲದೆ ನಮ್ಮ ಜೀರೋ ಬ್ಯಾಲೆನ್ಸ್ ಇದ್ದಂಥದ್ದನ್ನು ಹಂತ ಹಂತವಾಗಿ ಅದನ್ನು ಮೇಲುಗಡೆ ತೆಗೆದುಕೊಂಡು ಬಂದಿದ್ವಿ. ನಾನಾ ರೂಪದಲ್ಲಿ ಸದಸ್ಯರ ಮೆಂಬರ್ಶಿಪ್ ಹಣದಲ್ಲಿ ಸರಿಯಾದ ರೀತಿಯಲ್ಲಿ ವಿನಿಯೋಗ ಮಾಡುವಂಥದ್ದನ್ನು ಮಾಡಿದ್ವಿ. ಯಾಕೆಂದರೆ ನಮಗೆ ಸಂಘಕ್ಕೆ ಯಾವುದೇ ಆದಾಯದ ಮೂಲಗಳಿಲ್ಲ.
ಹ್ಞೂ
ಸಂಘದ ಸದಸ್ಯರುಗಳು ಕೊಡುವಂಥ ಹಣದಲ್ಲಿ ಪ್ರತಿ ವರ್ಷ ಅದರಲ್ಲಿ ಉಳಿಸಿದ ಹಣವನ್ನು ನಾವು ಠೇವಣಿ ಮಾಡೋದು, ಸ್ಯಾಲ್ರಿ ಕೊಡೋದು, ಈ ಥರದ ಮಾಡ್ಕೊಂಡು ಬಂದಿದ್ವಿ. ಇವತ್ತು KWJನಲ್ಲಿ 1,01,36,000 ರೂಪಾಯಿ ಠೇವಣಿಯನ್ನು ಇಟ್ಟಿದ್ದೀವಿ. ಅದರ ಮೂಲಕ ಕ್ಷೇಮಾಭಿವೃದ್ಧಿ ನಿಧಿಯಲ್ಲಿ ಅನೇಕರಿಗೆ ಸಹಾಯ ಮಾಡಲಿಕ್ಕೆ ಸಾಧ್ಯ ಆಗ್ತಾಯಿದೆ. ಹಾಗಾಗಿ ಈ ಥರದ ವೆಲ್ಫೇರ್ ಸ್ಕೀಮ್ಗಳಿಗೆ ನಾವು ಹೆಚ್ಚು ಆದ್ಯತೆಯನ್ನು ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಆಪತ್ ಬಾಂಧವ ಅಂತೇಳಿ ಗ್ರೂಪ್ ಮಾಡಿ ಅದರ ಮೂಲಕನೂ ಕೂಡ ಪತ್ರಕರ್ತರಿಗೆ ನೆರವು ಕೊಡಲಿಕ್ಕೆ ಸಾಧ್ಯ ಇದೆ. ಸುಮಾರು 25 ಲಕ್ಷಕ್ಕೂ ಹೆಚ್ಚು ಹಣವನ್ನು ಅದು ನಾವು ವಿನಿಯೋಗ ಮಾಡಿ ಬೇರೆ ಬೇರೆ ರೀತಿ ಪತ್ರಕರ್ತರ ಸಂಕಷ್ಟದಲ್ಲಿರೋರಿಗೆ ಕೊಡ್ತಾ ಬಂದಿದ್ದೇವೆ. ಕ್ಷೇಮಾಭಿವೃದ್ಧಿ ನಿಧಿಯಿಂದಲೂ ಸುಮಾರು 21 ಲಕ್ಷ ರೂಪಾಯಿ ಹಣವನ್ನು, ಬಡ್ಡಿ ಹಣವನ್ನು, ಮೂಲ ಹಣ ತೆಗೆಯೋದಿಲ್ಲ ನಾವು, ಆ ಹಣವನ್ನು ಕೊಡ್ತಾ ಬಂದಿದ್ದೀವಿ.
ಹ್ಞೂ ಹ್ಞೂ
ಯಾರು ಆಸ್ಪತ್ರೆ ಆದರೆ ಅಥವಾ ಆಕ್ಸಿಡೆಂಟ್ ಆಗಿ ಹಾಸ್ಪಿಟ್ಲೈಸ್ ಆದರೆ ಇಂಥವ್ರಿಗೆ ಸಹಾಯ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಈ ಥರದ ವೆಲ್ಫೇರ್ ಸ್ಕೀಮ್ಗಳಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿದ್ದೀವಿ. ಕೋವಿಡ್ ಕಾಲಘಟ್ಟದಲ್ಲಿ ಸುಮಾರು ಪತ್ರಕರ್ತರುಗಳು, 100ಕ್ಕೂ ಹೆಚ್ಚು ಜನ ಪತ್ರಕರ್ತರುಗಳು ಅವರ ಜೀವವನ್ನು ಕಳ್ಕೊಂಡಿದ್ದಾರೆ. ಅಂಥ ಸಂದರ್ಭದಲ್ಲಿ ಯಾರ್ಯಾರಿಗೆ ಸಂಕಷ್ಟದಲ್ಲಿದ್ದಾರೆ ಅಂಥವರ ಮನೆಗಳಿಗೆ ಹೋಗಿ ಅವರ ಮಾಹಿತಿಯನ್ನು ಸಂಗ್ರಹಿಸಿ ಇಡೀ ರಾಜ್ಯಾದ್ಯಂತ ಸುಮಾರು ನೂರಾರು ಕುಟುಂಬಗಳಿಗೆ ತಲಾ 5 ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡಿಸಲಿಕ್ಕೆ ಸಾಧ್ಯ ಆಗಿದೆ. ಅದಕ್ಕೆ ನಮ್ಮ ಹೋರಾಟ KWJ ಹೋರಾಟ. ಆ ಮೂಲಕ ಪತ್ರಕರ್ತರ, ನೊಂದ ಪತ್ರಕರ್ತರ ಬೀದಿಗೆ ಬೀಳ್ತಾ ಇದ್ದಂಥ ಬದುಕನ್ನು ಮತ್ತೆ ಕಟ್ಟಿಕೊಡುವಂಥ ಕೆಲಸವನ್ನು ನಾವು ಮಾಡಲಿಕ್ಕೆ ಸಾಧ್ಯ ಆಗಿದೆ. ಈ ಎಲ್ಲ ಈ ಥರದ ಅನೇಕ ವೆಲ್ಫೇರ್ ಸ್ಕೀಮ್ಗಳನ್ನು ನಾವು ತಂದಿದ್ದೀವಿ. ಅದರ ಆಚೆಗೂ ಕೂಡ ಪತ್ರಕರ್ತರಿಗೆ ಏನೋ ಇನ್ನೂ ಸಮಸ್ಯೆ ಆಯಿತು ಅಂದರೆ ಅವರಿಗೆ ನಾವು ಯಾವುದಾದ್ರೂ CM ಪರಿಹಾರ ನಿಧಿಯಿಂದ ಅಥವಾ ಬೇರೆ ಯಾವುದಾದ್ರು ರೂಪದಿಂದ ಈ ಹಣವನ್ನು ಅವ್ರ ಸಂಕಷ್ಟಕ್ಕೆ ನೆರವಾಗುವಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಇದು ಒಂದು ಭಾಗ. ಮತ್ತು ಇನ್ನೊಂದು ಭಾಗ, ನಮ್ಮ ಪತ್ರಕರ್ತರ ಸದಸ್ಯತ್ವದಲ್ಲೇ ಭಾಳ ಲೋಪಗಳಿರುವಂಥದ್ದು ಗಮನಕ್ಕೆ ಬಂದಿತ್ತು. ಹಾಗಾಗಿ ಯಾರು ಕಾರ್ಯನಿರತರ ಪತ್ರಕರ್ತರಿದ್ದಾರೆ ಅಂಥವ್ರು ಮಾತ್ರ ಸದಸ್ಯತ್ವವನ್ನು ಹೊಂದಬೇಕು ಅನ್ನೋದು ಈ ಸಂಘದ ಮೂಲ ಆಶಯ.
ಹ್ಞೂ.
ಹಾಗಾಗಿ ಅದನ್ನು ಕೂಡ ಜಿಲ್ಲಾ ಸಂಘಗಳಿಗೆ ಆಗಿಂದಾಗೆ ತಿಳುವಳಿಕೆ ಕೊಟ್ಟು ಅದನ್ನು ಸ್ಕ್ರೂಟ್ನಿ ಮಾಡಿ ಸರಿಯಾದ ನಿಟ್ಟಿನಲ್ಲಿ ಸಂಘವನ್ನು ತರುವಂಥ ಕೆಲಸವನ್ನು ನಾವು ಮಾಡ್ತಾ ಬಂದಿದ್ದೇವೆ. ಹಾಗೆ ಎಲ್ಲ ಜಿಲ್ಲೆಗಳಲ್ಲಿ ಪತ್ರಿಕಾ ಭವನಗಳನ್ನು ಮಾಡಬೇಕು ಅನ್ನೋ ಕನಸಿತ್ತು. 1-2 ಜಿಲ್ಲೆಗಳ ಹೊರತುಪಡಿಸಿ ಎಲ್ಲ ಜಿಲ್ಲೆಗಳಲ್ಲೂ ಭವನಗಳಾಗಿದೆ. ಹಾಗೆ ತಾಲೂಕು ಮಟ್ಟದಲ್ಲೂ ಕೂಡ ಭವನಗಳಾಗಬೇಕು ಅನ್ನೋದು ನಮ್ಮದು ಹೋರಾಟ ಇತ್ತು. ಆ ನಿಟ್ಟಿನಲ್ಲಿ ಇವತ್ತು ರಾಜ್ಯದಲ್ಲಿ 125ಕ್ಕೂ ಹೆಚ್ಚು ತಾಲೂಕುಗಳಲ್ಲಿ ಪತ್ರಿಕಾ ಭವನಗಳಾಗಿದ್ದಾವೆ. ಇನ್ನು ಉಳಿದ ತಾಲೂಕುಗಳಲ್ಲಿ ಆಗಬೇಕಾಗಿದೆ. ಹೀಗೆ ಸಾಂಸ್ಕೃತಿಕವಾಗಿ ಕೂಡ ಕಟ್ತಾಯಿದ್ದೀವಿ, ಮತ್ತು ಸಾಂಘಿಕವಾಗಿ ಕಟ್ತಾಯಿದ್ದೀವಿ, ಮತ್ತು ವೆಲ್ಫೇರ್ ಸ್ಕೀಮ್ ಮೂಲಕನೂ ಕೂಡ ಪತ್ರಕರ್ತರನ್ನು ತಲುಪುವಂಥ ಕೆಲಸವನ್ನು ನಾವು ಮಾಡ್ತಾ ಬಂದಿದ್ದೇವೆ.
ಸರ್, ಅವಾಗಿನ ನೀವು ಏನು ಫಸ್ಟ್ ಮೊದಲನೇ ಬಾರಿಗೆ ಆಯ್ಕೆಯಾದಾಗ ನಿಮ್ಮ ಒಂದು ಏನಂತಂದರೆ ಈ ಫೌಂಡೇಶನ್ ಅಷ್ಟೊಂದು ಸ್ಟ್ರಾಂಗಾಗಿ ಇರಲಿಲ್ಲ. ಅವಾಗಿನ ಪತ್ರಕರ್ತರ ಮನಸ್ಥಿತಿ ಹೇಗಿತ್ತು ಸರ್? ಅವ್ರನ್ನೆಲ್ಲ ಹೇಗೆ ಒಡನಾಡಿಯಾಗಿ ಒಡಗೂಡಿಸ್ಕೊಂಡು ಹೋದ್ರಿ ಸರ್ ನೀವು?
ಇಲ್ಲ, ಈ ಪತ್ರಕರ್ತರ ಕೆಟಗರಿ ಇದೆಯಲ್ಲ, ಒಂದು ಕ್ರೀಮ್ ಲೇಯರ್ ಇದು.
ಹ್ಞೂ ಹ್ಞೂ ಹ್ಞೂ.
ಈ ಸಮಾಜದ ಮೇಲ್ಸ್ತರದಲ್ಲಿ ಆ ಕ್ರೀಮ್ ಲೇಯರ್ನ ನೀವು ನಿಭಾಯಿಸೋದು ಕಷ್ಟ. ಕಾರಣ ಏನಂದರೆ ಒಬ್ಬೊಬ್ಬರ ಮನಸ್ಥಿತಿಗಳು ಒಂದೊಂದು ಥರ ಇರ್ತವೆ.
ಒಂದೊಂದು ಥರ.
ನೀವು ಹೇಳಿದ್ದು ನಾನೇ ಕೇಳಬೇಕು, ನಾನು ಹೇಳಿದ್ದನ್ನೇ ಕೇಳಬೇಕು, ಈ ಥರದ್ದೆಲ್ಲ ಇರುತ್ತೆ.
ಡಿಫ್ರೆಂಟ್ ಆಫ್ ಒಪಿನಿಯನ್ ಇರ್ತದೆ.
ಆದರೆ ವೃತ್ತಿಯ ಕಾರಣಕ್ಕಾಗಿ ಎಲ್ಲರೂ ಒಟ್ಟಿಗೆ ಒಂದು ಕ್ಯಾನ್ವಾಸಲ್ಲಿ, ಒಂದು ಆಲದ ಮರದ ಅಡಿಯಲ್ಲಿ ಬರಬೇಕಾದಂಥದ್ದು ಅನಿವಾರ್ಯ ಮತ್ತು ಅಗತ್ಯ ಇವತ್ತಿನ ಸಂದರ್ಭದಲ್ಲಿ. ಈಗ ಯಾರೋ ಸುದ್ದಿ ಮಾಡಲಿಕ್ಕೆ ಹೋಗಿರ್ತಾನೆ, ಯಾರ ಮೇಲೋ ಹಲ್ಲೆ ಆಗುತ್ತೆ, ಯಾರು ಖಂಡನೆ ಮಾಡಬೇಕು, ಯಾರು ಅವನ ರಕ್ಷಣೆಗೆ ಬರಬೇಕು, ನಾವೇ ಹೋಗಬೇಕು.
ಹ್ಞೂ ಹ್ಞೂ ನಿಜ.
ಹಾಗಾಗಿ ಈ ಥರದ ಅನೇಕ ಪ್ರಕರಣಗಳು, ಅದು ಒಂದು ನಾವೆಲ್ಲ ಸಂಘಟಿತವಾಗಿದ್ದೀವಿ ಅಂದರೆ ಯಾರೋ ಒಬ್ಬ ಕ್ಯಾಮ್ರಾಮ್ಯಾನ್ ಮುಟ್ಟೋದಕ್ಕೂ ಕೂಡ ಯೋಚನೆ ಮಾಡ್ತಾರೆ.
ಹಾಂ, ನಿಜ ಸರ್.
ನಿಮ್ಮನ್ನು ಯಾರು ಕೇಳಲ್ಲ ಅಂದರೆ ಎಲ್ಲ ಬೀದಿನಲ್ಲಿ ಹೊಡೆಯುವಂಥ ಸಂದರ್ಭಗಳು ಬರ್ತವೆ. ಹಾಗಾಗಿ ಸಂಘಟನೆ ಬಲವಾಗಿದ್ದರೆ ಯಾರು ಕೂಡ ಒಂದು ಸಣ್ಣ ಘಟನೆ ಕೂಡ ನಡೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಂದು ವೇಳೆ ಆ ಥರದ ಭಯ ವಾತಾವರಣದ ಒಂದು ಇವ್ರನ್ನ ಕೇಳ್ತಾರಪ್ಪ ಅನ್ನುವಂಥ ಎಚ್ಚರಿಕೆ ಕೂಡ ಸರ್ಕಾರಕ್ಕೂ ಇರುತ್ತೆ, ಸಂಬಂಧಪಟ್ಟ ಆಡಳಿತಕ್ಕೂ ಕೂಡ ಇರುತ್ತೆ. ಈ ನಿಟ್ಟಿನಲ್ಲಿ ಪತ್ರಕರ್ತರ ರಕ್ಷಣೆಗೆ ಸದಾ ನಿಲ್ಲುವಂಥದ್ದು ಕೂಡ KWJ. ಅದನ್ನು ನಿರಂತರವಾಗಿ ನಾವು ಮಾಡ್ಕೊಂಡು ಬಂದಿದ್ವಿ. ಅದರ ಆಚೆಗೂ ಕೂಡ ಹಿರಿಯ ಪತ್ರಕರ್ತರನ್ನು ಮನೆ ಮನೆಗೆ ಹೋಗಿ ಸನ್ಮಾನ ಮಾಡುವ ಮೂಲಕ ಅವರಿಗೆ ಗೌರವ ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ. ಅದನ್ನು ಅಮೃತ ಬೀಜ ಅಂತೇಳಿ ಒಂದು ಪುಸ್ತಕ ಮಾಡಿ ಅದನ್ನು ಹೊರತರುವಂಥ ಕೆಲಸ ಮಾಡಿದ್ದೇವೆ. ಕೋವಿಡ್ ಸಂದರ್ಭದಲ್ಲಿ ಪರಿಹಾರ ಕೊಟ್ಟಂಥ ಕುಟುಂಬಗಳ ಸ್ಥಿತಿ ಏನಿತ್ತು ಅಂತೇಳಿ ಕೋವಿಡ್ ಕತೆಗಳು ಅಂತೇಳಿ ಒಂದು ಪುಸ್ತಕವನ್ನು ಕೂಡ ಮಾಡಿದ್ದೇವೆ. ಅದನ್ನು ಬಹುರೂಪಿ ಪ್ರಕಾಶನದಲ್ಲಿ ಹೊರತಂದಿದ್ದೇವೆ. ಈ ಥರ ನಾನಾ ಆಯಾಮಗಳಲ್ಲಿ ನಾವು ಕೆಲಸಗಳನ್ನು ಮಾಡ್ತಾಯಿದ್ದೀವಿ.
ಸರ್, ನೀವು ಎರಡನೇ ಬಾರಿ ಆಯ್ಕೆ ಆಗ್ತೀರಿ ಸರ್, ಅವಿರೋಧವಾಗಿ ಆಯ್ಕೆ ಆಗ್ತೀರಿ. ಆವಾಗ ಕೋವಿಡ್ ಟೈಮ್ ಸರ್, ಆವಾಗಿನ ಒಂದು ಸವಾಲು ಹೇಗೆ ಸ್ವೀಕರಿಸಿದಿರಿ ಸರ್ ನೀವು?
ನಿಜ, ಅದು ಕೋವಿಡ್ ಟೈಮಲ್ಲಿ ಅನೇಕರ ಸಾವುಗಳ ವರದಿಗಳು ಬರಲಿಕ್ಕೆ ಶುರುವಾಯಿತು. ಆ ಸಂದರ್ಭದಲ್ಲಿ ದಿನ ವಾಟ್ಸಪ್ ಗ್ರೂಪೆಲ್ಲ ಓಪನ್ ಮಾಡಲಿಕ್ಕೆ ಕಷ್ಟ, ಭಾರಿ ಆತಂಕ ಆಗೋದು.
ಹ್ಞೂ
ಏಕೆಂದರೆ ಯಾರಾದರೂ ಸಾವಿನ ಸುದ್ದಿ ಬಂದಿರೋದು, ಒಂದು ಎರಡು ದಿನಕ್ಕೆ 2-3 ಸಾವುಗಳಲ್ಲಾಗಿದ್ದು ಉಂಟು. ಹಾಗಾಗಿ ಅಂಥ ಹೊತ್ತಿನಲ್ಲಿ ನಾವು ಯೋಚನೆ ಮಾಡ್ತಾಯಿದ್ವಿ, ಎಲ್ಲರೂ ಮನೆಯಲ್ಲಿರಿ ಮನೆಯಲ್ಲಿರಿ ಅಂದಾಗ ಪತ್ರಕರ್ತರು ಮನೆಯಲ್ಲಿರಿ ಅಂತ ಯಾರೂ ಹೇಳಲಿಲ್ಲ.
ಹ್ಞೂ ಹ್ಞೂ
ನಾವು ನಮ್ಮ ವೃತ್ತಿಯ ಅನಿವಾರ್ಯತೆಗಾಗಿ ನಾವು ಕೆಲಸವನ್ನು ಮಾಡ್ತಾಯಿದ್ವಿ. ಅಂಥ ಸಂದರ್ಭದಲ್ಲಿ ತುಂಬ ಜನ ನಮ್ಮ ಸ್ನೇಹಿತರುಗಳನ್ನು ನಾವು ಕಳ್ಕೊಂಡಿದ್ದೀವಿ, ಕ್ಯಾಮ್ರಾಮ್ಯಾನ್ಗಳು ಕಳ್ಕೊಂಡಿದ್ದೀವಿ, ಒಳ್ಳೊಳ್ಳೆ ಜರ್ನಲಿಸ್ಟನ್ನು ಕಳ್ಕೊಂಡಿದ್ದೀವಿ. ಸೋಮಶೇಖರ್ ಯಡವಟ್ಟಿ ಅಂತೇಳಿ ಮುಖ್ಯಮಂತ್ರಿಗಳನ್ನು ಇಂಟರ್ವ್ಯೂ ಮಾಡಿ ಬಂದಿದ್ದ ಆ ಸಂದರ್ಭದಲ್ಲಿ ಸಂಯುಕ್ತ ಕರ್ನಾಟಕ ಚೀಫ್ ರಿಪೋರ್ಟ್ರು ಅಂಥ ವ್ಯಕ್ತಿ ಅವನು 4-5 ದಿನಕ್ಕೆ ಸಾವಾಯಿತು, ಏಕೆಂದರೆ ಕೋವಿಡ್.
ಹ್ಞೂ ಹ್ಞೂ
ಈ ಥರದ ತುಂಬ ಜನರ ಕಳ್ಕೊಂಡಿದ್ದೀವಿ. ಅಂಥ ಹೊತ್ತಿನಲ್ಲಿ ನಾವು ಅವರ ಕುಟುಂಬಕ್ಕೆ ತಲಾ 5 ಲಕ್ಷ ಕೊಡಿಸುವ ಮೂಲಕ ಅವರ ಆರ್ಥಿಕವಾಗಿ ಅವರ ಕುಟುಂಬವನ್ನು ಉಳಿಸ್ಕೊಳ್ಳುವಂಥ, ಸದೃಢಗೊಳಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಬಂದೀವಿ ಸಂಘಟನೆಯಾಗಿ. ಈ ಥರದ ಕೋವಿಡ್ ಟೈಮಲ್ಲಿ ಅನೇಕ ಕಡೆ ಎಲ್ಲ ಜಿಲ್ಲಾ ಘಟಕಗಳಿಗೆ ಕರೆ ಕೊಟ್ಟು ಯಾರ್ಯಾರು ಕಷ್ಟದಲ್ಲಿದ್ದಾರೆ, ಯಾಕೆಂದರೆ ಸ್ಯಾಲ್ರಿ ಕೂಡ ಬರ್ತಾ ಇರಲಿಲ್ಲ ಅಂಥ ಹೊತ್ತಿನಲ್ಲಿ ಅವರಿಗೆಲ್ಲ ಫುಡ್ ಕಿಟ್ಟನ್ನು ಕೊಡಿಸುವಂಥ, ಅದ್ರ ಮೂಲಕ ನೆರವಾಗುವಂಥ ಕೆಲಸವನ್ನು ಮಾಡಿದ್ವಿ. ಈ ಥರ ನಾನಾ ಹಾಸ್ಪಿಟ್ಲೈಸ್ ಆದರೆ ಅವರಿಗೆ ಬೇರೆ ರೂಪದಲ್ಲಿ ಬೇರೆ ಬೇರೆಯಿಂದ ಸಹಾಯ ಮಾಡಿಸುವಂಥ ಕೆಲಸವನ್ನು ಮಾಡಿದ್ವಿ. ಒಟ್ಟು ನಮ್ಮ ವೃತ್ತಿ ಬಾಂಧವರನ್ನು ಉಳಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ನಿರಂತರವಾಗಿ ಸಂಘಟನೆ ಕೆಲಸ ಮಾಡಿದೆ.
ಸರ್, ನೀವು ರಾಜ್ಯದ ತುಂಬ ಪ್ರವಾಸ ಮಾಡ್ತೀರಿ, ಎಲ್ಲ ಸಂಘಟನೆಗಳನ್ನ ಒಗ್ಗೂಡಿಸ್ಕೊಂಡಿದ್ದೀರಿ, ಅವ್ರ ಜೊತೆ ಒಳ್ಳೆ ಒಡನಾಟ ಇಟ್ಕೊಂಡಿದ್ದೀರಿ ಸರ್ ನೀವು. ಅವರ ಒಂದು ಒಡನಾಟ ನಿಮ್ಮ ಜೊತೆ ಮತ್ತು ನಿಮ್ಮ ಒಡನಾಟ ಅವ್ರ ಜೊತೆ ಹೇಗಿದೆ ಸರ್ ನಿಮಗೆ?
ಅಲ್ಲ, ನಮಗೆ ವೃತ್ತಿಬದ್ಧವಾಗಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಮಾತ್ರ, ಅದರ ಜೊತೆಲೇ ನಾವು ಹೋಗ್ತಾ ಇರೋವಂಥದ್ದು. ಏಕೆಂದರೆ ಇದು ಡಿ.ವಿ. ಗುಂಡಪ್ಪನವರು ಹುಟ್ಟುಹಾಕ್ತಾಗಿಂಥ ಸಂಘಟನೆ. ಅವತ್ತಿಂದ ಇವತ್ತಿನವರೆಗೆ 93 ವರ್ಷಗಳ ಇತಿಹಾಸ ಇರುವಂಥದ್ದು. ಬೇರೆ ಬೇರೆ ರೂಪದಲ್ಲಿ ಬೇರೆ ಬೇರೆ ಯಾರ್ಯಾರು ಸ್ನೇಹಿತರುಗಳಿದ್ದಾರೆ ಅವ್ರನ್ನೆಲ್ಲ ಒಟ್ಟುಗೂಡಿಸ್ಕೊಂಡು ಒಂದು ತಂಡವಾಗಿ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ.
ಸರ್, ನೀವು ಹಲವಾರು ಮುಖ್ಯಮಂತ್ರಿಗಳು ಅಥವಾ ಮಂತ್ರಿಗಳ ಜೊತೆಗೆ ನಿಕಟ ಸಂಬಂಧವನ್ನು ಹೊಂದಿದ್ದೀರಿ ಸರ್. ನೀವು ಒಂದು ಏನಾದರೂ ಸಮಸ್ಯೆಗಳನ್ನ ತೆಗೆದುಕೊಂಡು ಹೋದಾಗ ಸರ್, ಅವರ ಸ್ಪಂದನೆ ನಿಮಗೆ ಹೇಗಿರುತ್ತೆ ಸರ್?
ಅಲ್ಲ, ಅವ್ರ ಸ್ಪಂದನೆ ಅಂದರೆ ನೀವು ಹೇಗೆ ಅಪ್ರೋಚ್ ಮಾಡ್ತೀರಿ, ಹೇಗೆ ಅವರಿಗೆ ಪರಿಣಾಮಕಾರಿಯಾಗಿ ಹೇಳ್ತೀರಿ ಅದು ಮುಖ್ಯ. ಆಗಿನ ಸಂದರ್ಭದಲ್ಲಿ ನಾವು ಮುಖ್ಯಮಂತ್ರಿಗಳಿಗೆ ಕನ್ವಿನ್ಸ್ ಮಾಡದೇ ಇದ್ದರೆ, ಅವ್ರ ಮೇಲೆ ಒತ್ತಡವನ್ನು ಹಾಕ್ತಾಯಿದ್ರೆ, ಸರ್ಕಾರ ಒಂದು ಪ್ರಭುತ್ವವನ್ನು ಮಣಿಸ್ಬೇಕು ಅಂದರೆ ಒಂದು ಒತ್ತಡವನ್ನು ಹಾಕಲೇಬೇಕು. ಆ ಮಾಡದೇ ಇದ್ದರೆ ಬಹುಶಃ ಅವತ್ತಿನ ಕಾಲಘಟ್ಟದಲ್ಲಿ ಪ್ರತಿ ಕುಟುಂಬಕ್ಕೆ ತಲಾ 5 ಲಕ್ಷ ಕೊಡಿಸ್ಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ.
ಸರಿ ಸರಿ.
ಹಾಗೆ ಈಗ ಹಾಸ್ಪಿಟ್ಲೈಸ್ ಆದರೆ ಮತ್ತೊಂದು ಮಗದೊಂದಾದರೆ ಅವರಿಗೆ ಅವ್ರ ಅಕೌಂಟಿಗೆ 1 ಲಕ್ಷನೋ 2 ಲಕ್ಷನೋ ಅಥವಾ 3 ಲಕ್ಷನೋ ಈ ಥರ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಹಣವನ್ನು ಕೊಡಿಸ್ತಾ ಇದ್ದೀವಿ. ಹಾಗೆ ಬೇರೆ ಬೇರೆ ರೂಪದಲ್ಲಿ ಅವರು ಸಹಾಯ ಮಾಡ್ತಾಯಿದ್ದಾರೆ. ಅದೆಲ್ಲ ಯಾಕೆ ಸಾಧ್ಯ ಆಗುತ್ತೆ ಅಂದರೆ, ನಾವು ಪತ್ರಕರ್ತರಿಗೆ ಈ ಕೆಲಸವನ್ನು ಮಾಡ್ತಾಯಿದ್ದೀವಿ ಅನ್ನೋದು ಅವ್ರಿಗೂ ಮನದಟ್ಟಿರುತ್ತೆ.
ಹ್ಞೂ
ನಾವು ಅದನ್ನು ಮನದಟ್ಟು ಮಾಡುವ ಕೆಲಸವನ್ನು ನಾವು ಮಾಡಬೇಕು. ಯಾಕೆಂದರೆ ನಾವು ಬೇರೆ ಯಾವ ಕೆಲಸಗಳನ್ನು ಅವ್ರ ಹತ್ರ ತೆಗೆದುಕೊಂಡು ಹೋಗೋದಿಲ್ಲ. ಮುಖ್ಯಮಂತ್ರಿಗಳ ಹತ್ರ ಹೋದರೆ ಸಿದ್ದರಾಮಯ್ಯನವರು, ಈಗಿನ ಸಿದ್ದರಾಮಯ್ಯನವರ ಆದಿಯಾಗಿ ಇದು ಪತ್ರಕರ್ತರಿಗಾಗಿಯೇ ಬಂದಿದ್ದಾರೆ ಅಂತ ಅವ್ರಿಗೆ ಗೊತ್ತಿದೆ. ಹಾಗಾಗಿ ಆ ಕೆಲಸಗಳನ್ನು ಮಾಡಿಕೊಡ್ತಾರೆ. ಆ ವಿಶ್ವಾಸಾರ್ಹತೆಯನ್ನು ನೀವು ಉಳಿಸ್ಕೋಬೇಕು.
ಹ್ಞೂ ಹ್ಞೂ ಸರ್, ನೀವು ಒಂದು ಗ್ರಾಮೀಣ ಒಂದು ಭಾಗದವರಿಗೆ ಬಸ್ ಪಾಸನ್ನ ಫ್ರೀಯಾಗಿ ಮಾಡಿಕೊಡ್ತೀರಿ ಸರ್. ಅದು ಅಷ್ಟೊಂದು ಸುಲಭವಾದ ಕೆಲಸ ಅಲ್ಲ ಸರ್. ಆಗ ನಿಮ್ಮ ಸರ್ಕಾರದ ಜೊತೆ ಹೇಗೆ ಒಡನಾಟ ಆಯ್ತು ಸರ್ ಅದು?
3 ದಶಕಗಳ ಹೋರಾಟ ಗ್ರಾಮೀಣ ಪತ್ರಕರ್ತರ ಬಸ್ ಪಾಸ್ ಸಿಗಬೇಕು ಅನ್ನೋದು.
ಹ್ಞೂ
ಆದರೆ ನಾನು ಈ ಪತ್ರಿಕೋದ್ಯಮಕ್ಕೆ ಬಂದಾಗ ನಾನು ಮೊದಲ ಸಮ್ಮೇಳನದಲ್ಲಿ ಚಿಕ್ಕಮಗಳೂರಲ್ಲಿ ಭಾಗವಹಿಸಿದಾಗಲೂ ಈ ನಿರ್ಣಯವನ್ನು ಮಂಡಿಸಿ ರೆಜುಲೇಷನನ್ನು ಮಾಡಿದರು. ಆದರೆ ಆ ಸಮಸ್ಯೆ ಬೇಡಿಕೆ ಈಡೇರ್ತಾ ಅಂದರೆ ಖಂಡಿತ ಇಲ್ಲ. ಹಾಗಾಗಿ ನಾವು ಈ ಹೋರಾಟವನ್ನು ಕೈಗೆತ್ಕೊಂಡ ಮೇಲೆ, ನಾವು ಅಧಿಕಾರ ಚುಕ್ಕಾಣಿ ಹಿಡಿದ ಮೇಲೆ ದಾವಣಗೆರೆಯಲ್ಲಿ ನಡೆದಂಥ ರಾಜ್ಯ ಪತ್ರಕರ್ತರ ಸಮ್ಮೇಳನದಲ್ಲಿ ಈ ಬಗ್ಗೆ ಹಕ್ಕೊತ್ತಾಯವನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಂಡಿಸಿದ್ವಿ. ಅವರು ಅದೇ ವೇದಿಕೆಯಲ್ಲಿ ಭರವಸೆಯನ್ನು ಕೊಟ್ಟರು. ಮುಖ್ಯಮಂತ್ರಿಗಳು ಬಜೆಟ್ನಲ್ಲಿ ನಾನು ಹಣವನ್ನು ಕೊಡ್ತೇನೆ ಅಂಥೇಳಿ ಬಜೆಟ್ನಲ್ಲಿ ನುಡಿದಂತೆ ನಡೆದು ಅದಕ್ಕೆ ಹಣವನ್ನು ಕೂಡ ಮಂಜೂರು ಮಾಡಿಕೊಟ್ರು. ತುಮಕೂರಿನಲ್ಲಿ ನಡೆದಂಥ ರಾಜ್ಯ ಪತ್ರಕರ್ತರ ಸಮ್ಮೇಳನದಲ್ಲಿ ಪತ್ರಕರ್ತರಿಗೆ ಹೆಲ್ತ್ ಸ್ಕೀಮ್ ಕೊಡಿ ಅಂತೇಳಿ ಒತ್ತಾಯ ಮಾಡಿದ್ವಿ. ಅದನ್ನು ಕೂಡ ಬಜೆಟ್ನಲ್ಲಿ ಅನೌನ್ಸ್ ಮಾಡಿದರು. ಎರಡೂ ಯೋಜನೆಗಳನ್ನು ಪತ್ರಿಕಾ ದಿನಾಚರಣೆಯ ದಿನ ಜಾರಿಗೆ ಕೊಟ್ಟಿದ್ದಾರೆ. ಅದು ಇನ್ನಷ್ಟು ವ್ಯಾಪಕವಾಗಿ ಎಲ್ಲರನ್ನೂ ತಲುಪಬೇಕು. ಆ ನಿಟ್ಟಿನಲ್ಲಿ ಸಣ್ಣ ಪುಟ್ಟ ಷರತ್ತುಗಳಿದಾವೆ, ಅವನ್ನು ರಿಲ್ಯಾಕ್ಸ್ ಮಾಡಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ.
ಸರ್, ಒಟ್ಟಾರೆಯಾಗಿ 10,000ಕ್ಕೂ ಹೆಚ್ಚು ಪತ್ರಕರ್ತರ ಒಂದು ಸಂಪರ್ಕವನ್ನು ಹೊಂದಿದ್ದೀರಿ ಸರ್. ಅವರೆಲ್ಲ ಪ್ರೀತಿ, ನಿಮ್ಮ ಒಂದು ಅವರಿಗೆ ಅವ್ರ ಮೇಲೆ ತೋರಿಸೋ ಕಾಳಜಿ ಎಲ್ಲವನ್ನು ನೋಡಿದರೆ ಹೇಗೆ ಅನಿಸ್ತಿದೆ ಸರ್ ನಿಮಗೆ?
ಅಲ್ಲ, ಖುಷಿಯಾಗುತ್ತೆ. ನಮ್ಮ ಮನೆ ಕೆಲಸ ಮಾಡಲಿಕ್ಕೆ ನನಗೆ ಯಾವತ್ತೂ ಕೂಡ ಅರ್ಧ ರಾತ್ರಿಲಿ ಫೋನ್ ಬಂದರೂ ಕೂಡ ನಾನು ಫೋನ್ ರಿಸೀವ್ ಮಾಡ್ತೀನಿ, ಅಟೆಂಡ್ ಮಾಡ್ತೀನಿ. ಯಾರೋ ತುಂಬ ಕಷ್ಟ ಅಂತೇಳಿ ಅಂದರೆ ಆಸ್ಪತ್ರೆಗೂ ಹೋಗ್ತೀವಿ, ಅಥವಾ ಅವ್ರು ಬೇರೆ ಬೇರೆ ರೂಪದಲ್ಲೂ ಕೂಡ ಏನು ಸಾಧ್ಯ ಆಗುತ್ತೆ ಸಹಾಯ ಮಾಡ್ತೀವಿ, ಸಹಾಯವನ್ನು ಮಾಡಿಸ್ತೀವಿ. ಯಾಕೆಂದ್ರೆ ನನಗೆ ಇಡೀ 10,000 ಜನ ಪತ್ರಕರ್ತರು ಕೊಟ್ಟಿರುವಂಥ ವಿಶ್ವಾಸ, ಪ್ರೀತಿ ದೊಡ್ಡದು. ಹಾಗಾಗಿ ಅವರ ಸೇವೆಯನ್ನು ನಾನು ಮಾಡ್ತಾಯಿದ್ದೀನಿ. ನನಗೆ ಅದು ನನ್ನ ಪಾಲಿಗೆ ದೇವರು ಕರುಣಿಸಿದಂಥ ಒಂದು ವರ ಅಂತೇಳಿ ನಾನು ಭಾವಿಸ್ತೇನೆ. ಹಾಗಾಗಿ ಅದನ್ನು ಅತ್ಯಂತ ಪ್ರೀತಿ ಶ್ರದ್ಧೆಯಿಂದಲೇ ಮಾಡ್ತಾ ಬಂದಿದ್ದೇನೆ.
ಸರ್, ಮೂರನೇ ಬಾರಿ ಆಯ್ಕೆಯಾಗಿದ್ದೀರಿ ಸರ್. ಒಟ್ಟಾರೆಯಾಗಿ ಕೊನೆಯದಾಗಿ ಏನು ಸಂದೇಶ ಕೊಡಲಿಕ್ಕೆ ಇಷ್ಟಪಡ್ತೀರಿ ಸರ್?
ಅಲ್ಲ, ನಮಗೆ ಈ ಪತ್ರಕರ್ತರ ವೃತ್ತಿ ಭಾಳ ಪ್ರಮುಖವಾದ ವೃತ್ತಿ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಇದನ್ನು ಈಗ ನೀವು ಯಾರೋ ಒಬ್ಬರು ಪತ್ರಕರ್ತರಾಗಿ ಅಂತ ಯಾರೂ ಕರೆದಿಲ್ಲ. ನಮ್ಮ ಗೀಳಿಗೆ, ನಮ್ಮ ಹುಚ್ಚುತನಕ್ಕೆ, ನಮ್ಮ ತೆವಲಿಗೆ ನಾವು ಈ ಪತ್ರಕರ್ತರ ವೃತ್ತಿಗೆ ಬಂದ್ಬಿಟ್ಟಿದ್ದೀವಿ. ಆದರೆ ಬಂದಾದ ಮೇಲೆ ನಾವು ಹೇಗೆ ನಡ್ಕೋತಾ ಇದ್ದೀವಿ ಅನ್ನೋದು ಭಾಳ ಮುಖ್ಯ. ನಿಖರವಾದ ಅಷ್ಟೇ ಸತ್ಯವಾದ ಸಂಗತಿಗಳನ್ನು ಹೇಳಲಿ ಅಂತೇಳಿ ಎಲ್ಲರೂ ಸಮಾಜದ ಜನ ಬಯಸ್ತಾರೆ. ಆದರೆ ಕನಿಷ್ಠ ಹತ್ತಿರ ಹತ್ತಿರದ ಸತ್ಯಕ್ಕೆ ಹತ್ತಿರದಲ್ಲಿರುವಂಥ ವಿಷಯಗಳನ್ನು ಆ ಮಟ್ಟಿಗೆ ಸುದ್ದಿ ಮಾಡುವಂಥದ್ದು ಭಾಳ ಕೂಡ ಮುಖ್ಯ. ಆ ದೃಷ್ಟಿಯಲ್ಲಿ ನಾವೆಲ್ಲರೂ ನಮ್ಮ ವೃತ್ತಿಗೆ ಕಂಕಣಬದ್ಧವಾಗಿ ನಾವು ನಡ್ಕೊಳ್ಳೋಣ. ನಾವೊಂದು ಒಬ್ಬ ವರದಿಗಾರ ಬರ್ತಾ ಇದ್ದಾನೆ, ಒಬ್ಬ ಪತ್ರಕರ್ತ ಬರ್ತಾ ಇದ್ದಾನೆ ದಾರಿಯಲ್ಲಿ ಅಂದರೆ, ಒಬ್ಬ ಒಳ್ಳೆ ಪತ್ರಕರ್ತ ಹೋಗ್ತಾ ಇದ್ದಾನೆ ಅಂತ ಯಾರೋ ಹಿಂದ್ಗಡೆ ಜನ ನಾಲ್ಕು ಜನ ಮಾತಾಡಿದರೆ ಅಷ್ಟು ಮಟ್ಟಿಗೆ ಅವನು ಆ ವೃತ್ತಿಯಲ್ಲಿ ಬಂದಿದ್ದಕ್ಕೆ ಸಾರ್ಥಕ. ಇಲ್ಲ ಅವನು ಹೋಗುವ ಸಂದರ್ಭದಲ್ಲಿ ಯಾರಾದರೂ ಇವನು ಯಾಕಾರ ಬಂದಪ್ಪ ಅಂತೇಳಿ ಮನಸ್ಸಲ್ಲಿ ಅವ್ರಿಗೆ ಭಾವನೆ ಬಂದರೆ ಅಷ್ಟು ಮಟ್ಟಿಗೆ ನಾವು ವೃತ್ತಿಯನ್ನು ಆ ಎತ್ತರಕ್ಕೆ ನಾವು ಬೆಳೆದಿಲ್ಲ ಅಂತ ಅಥವಾ ನಡ್ಕೊಂಡಿಲ್ಲ ಅಂತ ಅರ್ಥ. ಹಾಗಾಗಿ ಇದು ಪವಿತ್ರವಾದ ವೃತ್ತಿಯನ್ನು ಅತ್ಯಂತ ಜವಾಬ್ದಾರಿಯುತವಾಗಿ ಹೊಣೆಗಾರಿಕೆಯಿಂದ ನಾವು ನೀವೆಲ್ಲರೂ ಸೇರಿ ನಿಭಾಯಿಸೋಣ. ಜನಸಾಮಾನ್ಯರಿಗೆ ಧ್ವನಿಯಾಗೋಂಥದ್ದು, ಬಡವರ ಕಣ್ಣೀರನ್ನು ಒರೆಸುವಂಥದ್ದು, ನೊಂದವರಿಗೆ, ಅಶಕ್ತರಿಗೆ, ದೀನದಲಿತರಿಗೆ, ನಾವು ಧ್ವನಿಯಾಗೋಂಥದ್ದು ಭಾಳ ಮುಖ್ಯ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಂದು ದಿಟ್ಟ ಹೆಜ್ಜೆಯನ್ನು ಇಡೋಣ. ಈ ಪರಿವರ್ತನೆ ಅಂತೇಳಿ ಸಾಧ್ಯ ಇರೋವಂಥದ್ದು ಮಾಧ್ಯಮಗಳಿಂದ ಮಾತ್ರ. ಹಾಗಾಗಿ ಈ ಮಾಧ್ಯಮಗಳ ಪಾತ್ರ ಅತ್ಯಂತ ಮಹತ್ವ ಇದೆ. ಮಾಧ್ಯಮಗಳ ಒಳಗಡೆ ಕೆಲಸ ಮಾಡುವಂಥ ಪತ್ರಕರ್ತರ ಪಾತ್ರ ಕೂಡ ಭಾಳ ಮುಖ್ಯ ಇದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡೋಣ. ಈ ನಿಟ್ಟಿನಲ್ಲೇ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ KWJ ನಿರಂತರವಾಗಿ ಕೆಲಸವನ್ನು ಮಾಡ್ತಾ ಇದೆ. ನಿಮ್ಮೆಲ್ಲರ ಸಹಕಾರ ಬೆಂಬಲ ಹೀಗೆ ಇರಲಿ. ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ದಣಿವರೆಯದ ನಾಯಕ ಶಿವಾನಂದ ತಗಡೂರ್ ಸರ್ ಅವರ ಅದ್ಭುತವಾದಂಥ ಮಾತುಗಳು. ಇವರ ಸೇವೆ ಇನ್ನೂ ಅನಂತವಾಗಿ ನಮಗೆ ದೊರೀತಾ ಇರಲಿ ಅಂತೇಳಿ, ಹಾಗೂ ಅವರಿಗೆ ದೇವರು ಇನ್ನೂ ಸೇವೆ ನೀಡುವಂತಹ ಆರೋಗ್ಯ ಹಾಗೂ ಅವರ ಒಂದು ಶಕ್ತಿಯನ್ನು ನೀಡಲಿ ಅಂತೇಳಿ ನಮ್ಮ ವಾಹಿನಿ ಮೂಲಕ ಕೇಳ್ಕೊತೀನಿ. ಮತ್ತೊಮ್ಮೆ ಶಿವಾನಂದ್ ಸರ್ ತಗಡೂರವರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸೋದಕ್ಕೆ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಸರ್.
ನಿಮಗೂ ಧನ್ಯವಾದಗಳು.